ಎಲ್ಲ ನಮ್ಮ Kannada advisor ಯೂಟ್ಯೂಬ್ ಚಾನಲ್ನ ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದೆ. ಇದಕ್ಕೆ ಸಪೋರ್ಟ್ ಮಾಡಿದಂತಹ ಎಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಇನ್ನು ಮುಂದೆ ನಾನು ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಕೇವಲ ಫೈನಾನ್ಷಿಯಲ್ ಎಜುಕೇಷನ್ ಹಾಗೆಯೇ ಚಿನ್ನ ಬೆಳ್ಳಿ ದರ, ಪೆಟ್ರೋಲ್ ದರದ ಬಗ್ಗೆ ಮಾತ್ರ ಅಪ್ಡೇಟ್ಸ್ನ ಕೊಡ್ತೀನಿ. ಹಾಗೆಯೇ ದೈನಂದಿನ ಜೀವನಕ್ಕೆ ಬೇಕಾದ, ಅದರಲ್ಲೂ ಸಹ ಆರ್ಥಿಕ ಸುಧಾರಣೆಗೆ ಬೇಕಾದಂತಹ ಕೆಲವು ಹಣಕಾಸು ರಿಲೇಟೆಡ್ ಸಲಹೆಗಳನ್ನು ಮಾತ್ರ ನಾನು ಈ ಒಂದು ಚಾನಲ್ನಲ್ಲಿ ಕೊಡ್ತಾ ಹೋಗ್ತೀನಿ. ಆದ್ದರಿಂದ ಈ ಒಂದು ವಿಷಯಗಳ ಬಗ್ಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡ್ತಾ ಇರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಲಿಕ್ಕೆ ಮರಿಬೇಡಿ. ಸೊ ಇವತ್ತಿನ ಒಂದು ನವೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಇಂದಿನಿಂದ ನಾನು ಚಿನ್ನ ಬೆಳ್ಳಿ ದರವನ್ನು, ಪೆಟ್ರೋಲ್ ಡೀಸೆಲ್ ದರವನ್ನು, ಹಾಗೆಯೇ ಹಣಕಾಸು ಡೀಸೆಲ್ ಹಣಕಾಸು ಸುಧಾರಣೆ ಬಗ್ಗೆ ಏನು ಇಷ್ಟೊತ್ತು ಹೇಳಿತ್ತೋ ಆ ಎಲ್ಲ ಮಾಹಿತಿಗಳನ್ನ ಇಂದಿನಿಂದ ನಾನು ಪ್ರತಿನಿತ್ಯ ನೀಡ್ತಾ ಹೋಗ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಿನ್ನ ಖರೀದಿ ವಿಷಯದಲ್ಲಿ ಕೆಲವರು ಕೆಲವರು ಹೂಡಿಕೆ ದೃಷ್ಟಿಯಿಂದ ಚಿನ್ನ ಖರೀದಿ ಮಾಡಿದರೆ, ಇನ್ನು ಕೆಲವರು ಅಗತ್ಯವಾಗಿ ಈ ಮದುವೆ ಶುಭ ಸಮಾರಂಭಗಳಿಗೆ ಹೆಣ್ಮಕ್ಳುಗಳನ್ನ ಬೇರೊಂದು ಮನೆಗೆ ಮದುವೆ ಮಾಡ್ಕೊಡ್ಬೇಕಾದ್ರೆ ಸೊ ಚಿನ್ನ ಖರೀದಿ ಮಾಡಲಿಕ್ಕೆ ಚಿನ್ನ ಹೆಚ್ಚಿತ್ತಾದಷ್ಟು ಸಹ ಬಡ ಕುಟುಂಬಗಳಿಗೆ, ಮಧ್ಯಮ ವರ್ಗದ ಕುಟುಂಬಗಳಿಗೆ ಖಂಡಿತ ತುಂಬ ಕಷ್ಟ ಆಗುತ್ತೆ. ಆದರೆ ಹೂಡಿಕೆ ದೃಷ್ಟಿಯಿಂದ ನೋಡೋದಾದರೆ ಹೂಡಿಕೆ ಮಾಡೋರಿಗೆ ಆಲ್ರೆಡಿ ಒಂದು ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಸುಸ್ಥಿತಿಯಾಗಿರೋರಿಗೆ ಖಂಡಿತ ಇದು ಒಳ್ಳೆಯದೇ. ಪ್ರತಿನಿತ್ಯ ಚಿನ್ನದ ಮೇಲೆ ಹೂಡಿಕೆ ಮಾಡ್ಕೊಂಡು ಹೋಗೋದು ಒಳ್ಳೆಯದೇ. ಸೊ ಬನ್ನಿ ಇವತ್ತಿನ ಚಿನ್ನ ದರ ಹಾಗೆಯೇ ಬೆಳ್ಳಿ ದರ ಎಲ್ಲ ಎಷ್ಟಿದೆ ಅನ್ನೋದನ್ನು ನೋಡೋಣ. ಸೊ ನಿನ್ನೆ ಆತಂಕದಿಂದ ಇಂದು ತುಸು ಚೇತರಿಕೆ ಕಂಡಿದೆ ಅಂತಲೇ ಹೇಳ್ಬೋದು. ನಮ್ಮ ಕಷ್ಟದ ಸಂಪಾದನೆಯ ಭಾಗವಾಗಿರುವಂತಹ ಬಂಗಾರದ ಬೆಲೆಯಲ್ಲಿ ನಿನ್ನೆ ಒಂದು ದೊಡ್ಡ ಕುಸಿತ ಕಂಡಿತ್ತು ಯಾರಿಗೆ, ಹೂಡಿಕೆ ಮಾಡೋರಿಗೆ. ಆದರೆ ಖರೀದಿ ಮಾಡೋರು ಒಂದು ಸ್ವಲ್ಪ ಖುಷಿನೇ ಆಗ್ತಿತ್ತು ನಿನ್ನೆ ಖರೀದಿ ಮಾಡಿದರೆ. ನಿನ್ನೆ ಸಾವಿರಾರು ರೂಪಾಯಿ ಇಳಿಕೆಯಾಗಿತ್ತು, ಹೂಡಿಕೆದಾರರಲ್ಲಿ ಆತಂಕ ಮೂಡಿಸಿತ್ತು. ಆದರೆ ಇಂದು ಆ ಆತಂಕ ದೂರವಾಗಿದೆ ಅಂತಲೇ ಹೇಳ್ಬೋದು. ಮಾರುಕಟ್ಟೆಯಲ್ಲಿ ತುಸು ಚೇತರಿಕೆ ಸಹ ಕಂಡಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಇಂದಿನ ದರ ಕರ್ನಾಟಕದಲ್ಲಿ ಹತ್ತು ಗ್ರಾಮ್ಗೆ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಇನ್ನೂರ ಎಂಬತ್ತು ಇವತ್ತಿನ ದರ. ನಿನ್ನೆಯ ದರ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಆರುನೂರ ಅರವತ್ತು ಇತ್ತು. ಹಾಗೆಯೇ ವ್ಯತ್ಯಾಸ ಮುನ್ನೂರ ಎಂಬತ್ತು ಅಂತ ಹೇಳ್ಬೋದು. ಸೊ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಇಂದಿನ ದರ ಹತ್ತು ಗ್ರಾಮ್ಗೆ ಒಂದು ಲಕ್ಷದ ಹದಿಮೂರು ಸಾವಿರದ ಏಳು ರೂಪಾಯಿ. ನಿನ್ನೆಯ ದರ ಒಂದು ಲಕ್ಷದ ಹದಿಮೂರು ಸಾವಿರದ ಮುನ್ನೂರ ಐವತ್ತು. ಸೊ ಇದನ್ನು ನಾವು ಗ್ರಾಮ್ಗೆ ನೋಡೋದಾದರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ಗೆ ಹನ್ನೆರಡು ಸಾವಿರದ ನಾನ್ನೂರ ಎಂಬತ್ತಾರು ರೂಪಾಯಿ, ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡ್ಗೆ ಹನ್ನೊಂದು ಸಾವಿರದ ನಾನ್ನೂರ ನಲವತ್ತೈದು ರೂಪಾಯಿ, ಹಾಗೆಯೇ ಹದಿನೆಂಟು ಕ್ಯಾರೆಟ್ ಗೋಲ್ಡ್ಗೆ ಒಂಬತ್ತು ಸಾವಿರದ ಮುನ್ನೂರ ಅರವತ್ತ್ನಾಲ್ಕು ರೂಪಾಯಿ ಇದೆ. ಸೊ ಸಿಲ್ವರ್ ರೇಟ್ನ ನೋಡೋದಾದರೆ ನೂರ ಅರವತ್ತ ನೂರ ಅರವತ್ತೈದು ರೂಪಾಯಿ. ಸೊ ತಟಸ್ಥವಾಗಿದೆ ಅಂತ ಹೇಳ್ಬೋದು. ಮೂರು ರೂಪಾಯಿ ಜಾಸ್ತಿ ಆಗಿದೆ ನಿನ್ನೆಗೂ ಇವತ್ತಿಗೂ ಹೋಲಿಸ್ಕೊಂಡ್ರೆ. ಸೊ ನಿನ್ನೆ ಭಾರಿ ಕುಸಿತ ಕಂಡಿದ್ದ ಒಂದು ಚಿನ್ನದ ಬೆಲೆ ಇಂದು ಮತ್ತಷ್ಟು ಕಡಿಮೆಯಾಗಿದೆ ಯಾರಿಗೆ, ಹೂಡಿಕೆದಾರರಿಗೆ. ಇದು ಮಾರುಕಟ್ಟೆಯ ಒಂದು ಸಹಜ ಪ್ರಕ್ರಿಯೆ. ಜಾಗತಿಕವಾಗಿ ಬಾಂಡ್ ಇಳುವರಿ ಮತ್ತು ಡಾಲರ್ನ ಬಲ ಹೆಚ್ಚಾದ ಕಾರಣ ಚಿನ್ನದಂತಹ ಸುರಕ್ಷಿತ ಆಸ್ತಿಗಳಿಂದ ಹೂಡಿಕೆದಾರರು ಹಣ ಹಿಂಪಡೆ ಹಣ ಹಿಂಪಡೆಯಲು ಸಹ ಮುಂದಾಗ್ತಾರೆ. ಈ ಒಂದು ಬೆಲೆ ಏರಿಕೆಯಾದಂತಹ ಸಂದರ್ಭದಲ್ಲಿ ನಷ್ಟ ಆಗುವ ಒಂದು ಸಾಧ್ಯತೆ ಹೆಚ್ಚಾದಾಗ ಇದು ಸ್ವಲ್ಪ ನಿರಾಸೆ ಮೂಡಿಸಿದರೂ ಸಹ ದೀರ್ಘಾವಧಿಯ ಹೂಡಿಕೆದಾರರಿಗೆ ಚಿನ್ನದ ಬೆಲೆಯಲ್ಲಿ ಸ್ಥಿರತೆಯನ್ನು ನೀಡುತ್ತೆ ಅಂತಲೇ ಹೇಳ್ಬೋದು. ಆದ್ದರಿಂದ ಆತ್ಮವಿಶ್ವಾಸ ಕಾಯ್ಕೊಂಡಿರಿ, ತಾಳ್ಮೆಯಿಂದ ಕಾಯುವ ಸಮಯ ಇದು. ಹಾಗೆಯೇ ಇಂದಿನ ಒಂದು ಇನ್ನು ನಿತ್ಯದ ಓಡಾಟಕ್ಕೆ ಬೇಕಾದ ಪೆಟ್ರೋಲ್ ಡೀಸೆಲ್ ದರವನ್ನು ನೋಡೋದಾದರೆ ಇದು ಸಹ ಸ್ಥಿರವಾಗಿದೆ. ಕಳೆದ ಕೆಲವು ಹಲವು ದಿನಗಳಿಂದ ದೇಶೀಯ ಮಾರುಕಟ್ಟೆಯಲ್ಲಿ ದರಗಳು ಬದಲಾಗದೇ ಇರುವುದು ಜನಸಾಮಾನ್ಯರ ಬಜೆಟ್ಗೆ ಒಂದು ರೀತಿಯ ಸಮಾಧಾನ ನೀಡಿದೆ. ನಮ್ಮ ಮಾಸಿಕ ವೆಚ್ಚದ ಲೆಕ್ಕಾಚಾರವನ್ನು ಸಹ ಸುಲಭಗೊಳಿಸಿದೆ. ಬೆಂಗಳೂರಿನಲ್ಲಿ ಇಂದಿನ ಪೆಟ್ರೋಲ್ ಮತ್ತು ಡೀಸೆಲ್ ದರಗಳನ್ನು ನೋಡಿದಾಗ ಇಂದು ಪ್ರತಿ ಲೀಟರ್ಗೆ ನೂರ ಎರಡು ರೂಪಾಯಿ ತೊಂಬತ್ತೆರಡು ಪೈಸೆ, ನಿನ್ನೆನೂ ಸಹ ಇದೇ ದರ ಇತ್ತು ಪೆಟ್ರೋಲ್ ದರ. ಡೀಸೆಲ್ ದರ ಪ್ರತಿ ಲೀಟರ್ಗೆ ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ತು ಪೈಸೆ, ನಿನ್ನೆಯೂ ಸಹ ಇದೇ ದರ ಇತ್ತು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಕೊಂಚ ಇಳಿತ ಕಂಡರೂ ಸಹ ನಮ್ಮ ದೇಶದಲ್ಲಿ ದರಗಳು ಸ್ಥಿರವಾಗಿವೆ ಅಂತ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಚಿನ್ನ ಇಂದು ಇಳಿಕೆ ಹಾದಿಯಲ್ಲಿದ್ದರೆ ಇಂದು ಇಂಧನ ದರಗಳು ಮತ್ತು ಇಂಧನ ದರಗಳು ನಮ್ಮ ಆರ್ಥಿಕತೆಗೊಂದು ನೆಮ್ಮದಿ ನೀಡುವಂತೆ ಸ್ಥಿರವಾಗಿದೆ, ಹೆಚ್ಚಳ ಆಗಿಲ್ಲ, ಹಾಗೆಯೇ ಕಡಿಮೆ ಆಗಿದರೆ ಇನ್ನೂ ಸ್ವಲ್ಪ ಅನುಕೂಲ ಆಗಿರೋದು. ಈ ಬಡ ವರ್ಗದವರು, ಮಧ್ಯಮ ವರ್ಗದವ್ರಿಗೆ ಸ್ವಲ್ಪ ಜಾಸ್ತಿ ಅನುಕೂಲ ಆಗಿರೋದು. ಈ ಜೀವನದ ಏರಿಳಿತದಲ್ಲಿ ಆರ್ಥಿಕ ನಿರ್ಧಾರಗಳು ಎಲ್ರಿಗೂ ಸಹ ತೆಗೆದುಕೊಳ್ಳೋಕ್ಕೆ ಒಂದು ಸಮಸ್ಯೆನೇ ಆಗಿರುತ್ತೆ, ತುಂಬ ಕಷ್ಟನೇ ಆಗಿರುತ್ತೆ. ಸೊ ಈ ಯಾವುದೇ ಒಂದು ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ಆರ್ಥಿಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಭಾವನಾತ್ಮಕತೆಯ ಜೊತೆಗೆ ಜಾಗರೂಕತೆಯು ಸಹ ಇರಲಿ ಅನ್ನೋದು ನಮ್ಮ ಸಲಹೆ. ನಾಳೆ ಮತ್ತಷ್ಟು ಮಾರುಕಟ್ಟೆ ಸುದ್ದಿಗಳೊಂದಿಗೆ ನಾವು ನಿಮ್ಮೊಂದಿಗೆ ಇರ್ತೇವೆ. ಧನ್ಯವಾದಗಳು.